ಇದನ್ನು ಕೇಳುವಾಗಲೇ ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಬರಬಹುದು, ಕೆಟ್ಟ ಜನರೇ ಬಹಳ ಸುಖವಾಗಿರ್ತಾರಲ್ಲ ಅಂತ. ಕೆಟ್ಟ ಜನ ಸುಖವಾಗಿರ್ತಾರೆ, ಕೆಟ್ಟು ಮಾಡಿದ್ದಕ್ಕೆ ಸುಖವಾಗಿ ಇರೋದಿಲ್ಲ. ಹಿಂದೆ ಅವರು ಮಾಡಿದ ಒಳ್ಳೆಯ ಕರ್ಮಕ್ಕೆ ಈಗ ಸುಖವಾಗಿರ್ತಾರೆ, ಇವತ್ತು ಮಾಡಿದ ಕೆಟ್ಟ ಕರ್ಮಕ್ಕೆ ಮುಂದೆ ದುಃಖವನ್ನು ಅನುಭವಿಸ್ತಾರೆ. ಔಷಧಿ ತೆಗೆದುಕೊಳ್ತಾ ಇದ್ದಾನೆ, ಜೋರಾಗಿ ಕೆಮ್ತಾ ಇದ್ದಾನೆ, ಔಷಧಿ ತೆಗೆದುಕೊಂಡದ್ದಕ್ಕೆ ಕೆಮ್ತಾ ಇದ್ದಾನೆ, ಔಷಧಿ ತೆಗೆದುಕೊಂಡದ್ದಕ್ಕೆ ಜ್ವರ ಬಂದಿದೆ ಅಂತ ಯಾವ ಬುದ್ಧಿವಂತನೂ ಹೇಳೋದಿಲ್ಲ. ಅವನು ಹಿಂದೆ ಮಾಡಿದ ಅಪಥ್ಯದಿಂದ ಜ್ವರ ಬಂದಿದೆ, ಈಗ ಔಷಧಿ ತೆಗೆದುಕೊಂಡದ್ದಕ್ಕೆ ಮುಂದೆ ಸುಖವಾಗಿರ್ತಾನೆ. ಹಾಗೆ ಹಿಂದೆ ಮಾಡಿದ ಪಾಪಕ್ಕೆ ಇವತ್ತು ದುಃಖ ಅನುಭವಿಸ್ತಾ ಇದ್ದೇವೆ. ಧರ್ಮ ಮಾಡ್ತಾ ಇದ್ರೂ ಕೂಡ ಇವತ್ತು ಮಾಡುವ ಧರ್ಮ ಔಷಧಿಯಂತೆ, ಇವತ್ತು ಮಾಡಿದ ಧರ್ಮದಿಂದ ಮತ್ತೆ ನಾಳೆ ನಾವು ಸುಖವಾಗಿರುತ್ತೇವೆ ಎನ್ನುವ ಎಚ್ಚರ ನಮಗಿರಬೇಕು ಅನ್ನುವ ತತ್ವವನ್ನ ನಮಗೆ ತಿಳಿಸಿಕೊಟ್ಟ ಮಹಾನುಭಾವರು ವ್ಯಾಸರಾಜ ಶ್ರೀಮಚ್ಚರಣರು, ಶ್ರೀಮದ್ ಟೀಕಾಕೃತ್ಪಾದರು, ಶ್ರೀಮದಾನ.